Good morning, welcome back to the Devika tips Kannada channel. ನಾನು ದೇವಿಕಾ. ಸೊ ಇವತ್ತು ನಾನು ನಾಟಿ ಸ್ಟೈಲಲ್ಲಿ ಪಲಾವ್ ಮಾಡ್ತಿದ್ದೀವಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತೇಳಿದ್ರೆ, ನೀವು ತುಂಬ ಥರ ಪಲಾವ್ ಮಾಡಿರ್ಬೋದು, ಬಟ್ ಈ ಥರ ಪಲಾವ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸರ್ ಗ್ರೈಂಡರ್ ಬೇಡ, ಏನು ಬೇಡ. ಬನ್ನಿ ಈ ವಿಡಿಯೋನ ನೋಡ್ಕೊಬರೋಣ. ಇಲ್ಲೇ ನಾವು ಮನೆ ಹತ್ರನೇ ಪುದೀನ ಗಿಡ ಇದೆ, ಆ ಅದರಲ್ಲಿ ಫ್ರೆಶ್ ಆಗಿರೋ ಪುದೀನಾನ ಕಿತ್ಕೊಂಡು ಹೋಗಿ ಪಲಾವ್ನ ಮಾಡೋಣ ಬನ್ನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದ್ಸಲಿ ಡೆಫಿನೆಟ್ಲಿ ನೀವು ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ.
ಸೊ ಈಗ ಪಲಾವ್ ಮಾಡೋಕ್ಕೆ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಸೇಮ್ ಲೈಕ್ ಮೂರು ಅಥವಾ ನಾನು ಎರಡು ಪಾವು ಅಕ್ಕಿನ ಹಾಕಿದ್ದೆ. ಎರಡು ಪಾವು ಅಕ್ಕಿಗೆ ಮೂರಿಂದ ನಾಲ್ಕು, ಮೀಡಿಯಮ್ ಸೈಜ್ ಆದರೆ ನಾಲ್ಕು ಈರುಳ್ಳಿ ತೊಗೊಳ್ಳಿ, ದಪ್ಪದಾದರೆ ಎರಡು ಅಥವಾ ಮೂರು ಈರುಳ್ಳಿ ತೊಗೊಳ್ಳಿ. ಕರಿಬೇವಿನ ಸೊಪ್ಪು, ಪಲಾವ್ ಎಲೆ, ಮಸಾಲೆ ಪದಾರ್ಥ ಎರಡು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ, ಒಂದು ಮರಾಠ ಮೊಗ್ಗು, ಒಂದು ಫ್ಲವರು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಮತ್ತು ಇದು ಮ್ಯಾಗಿ ಮಸಾಲ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಫ್ರೋಝನ್ ಬಟಾಣಿ ಅಂದರೆ ನಾನೇ ಬಟಾಣಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು palav masala M T R ಸಿಗುತ್ತಲ್ಲ ಅದು, ಮತ್ತು ಗರಂ ಮಸಾಲ, ಇಷ್ಟು ಐಟಮ್ನು ರೆಡಿ ಮಾಡಿ ಇಟ್ಕೊಳ್ಳೋಣ.
ಸೊ ಟೊಮೊಟೊ,
ನೆಕ್ಸ್ಟ್ ನಾವೀಗೇನು ಸೊ ಇದು ಮೇಯ್ನ್ ಸ್ಪೆಷಾಲಿಟಿ ಏನಂತೇಳಿದ್ರೆ natistylepalav ಅಂತ ಹೇಳಿದ್ರೆ ಇದರಲ್ಲಿ ನಾವು ಮಿಕ್ಸರ್ ಗ್ರೈಂಡರ್ಗೆ ಹಾಕೋಂಗಿಲ್ಲ. ಈ ಕುಟಾಣಿ ಇರುತ್ತಲ್ಲ, ಕುಟಾಣಿಲಿ ಹಸಿರು ಮೆಣಸಿನ್ಕಾಯಿ ಮತ್ತು ಪುದೀನನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದರಲ್ಲಿ ತುಂಬಾ ರಸ ಮತ್ತು ಜ್ಯೂಸಿ ಬರುತ್ತೆ. ಆ ಜ್ಯೂಸಿಯಿಂದನೇ ಆ ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರೆ ನೀವು ಒಂದ್ಸಲಿ ಟ್ರೈ ಮಾಡಲೇಬೇಕು, ಅಷ್ಟು ಟೇಸ್ಟ್ ಇರುತ್ತೆ. ಮತ್ತು ಅದರಲ್ಲಿ ಕೊತ್ತಂಬರಿ ಸೊಪ್ಪು ಕಡ್ಡಿ ಎಲ್ಲ ಹಾಕ್ತೀವಲ್ಲ ನಾವು, ಅದರ ರಸ ಬಿಟ್ಕೊಳ್ಳುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಪುದೀನ ಆಲ್ಸೋ, ಪುದೀನ ಅಂದರೆ ಇಲ್ಲೇ ನಾವು ಫ್ರೆಶ್ ಆಗಿ ಕಿತ್ಕೊಳ್ಳೋದ್ರಿಂದ ತುಂಬಾ ಅದು ಟೇಸ್ಟಿಯಾಗಿರುತ್ತೆ. ಸೊ ಈ ಸಲ ಈ ಥರ ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಾಟಿ ಸ್ಟೈಲು ತುಂಬಾ ಚೆನ್ನಾಗಿರುತ್ತೆ. ಈಗ ಯಾರು ಬ್ಯಾಚುಲರ್ಸ್ ಇರ್ತಾರೆ ಅವ್ರಿಗೆಲ್ಲ ಈಸಿಯಾಗಿ ಒನ್ ಪಾಟಲ್ಲಿ ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಇದು ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳಿ, ಅಷ್ಟೊಂದೇನು ಬೇಡ. ಇದಕ್ಕೆ ನೀವು ಬೇಕಾದರೆ ರಾಜ್ಮಾನ ಸೋಕ್ ಮಾಡಿ ಹಾಕ್ಕೋಬೋದು, ಇಲ್ಲಾಂದರೆ ಬಟಾಣಿ ಒಣಗಿರೋ ಬಟಾಣಿ ಇದ್ರೂ ಸೋಕ್ ಮಾಡಿ ಹಾಕ್ಬೋದು. ಇದು ಫ್ರೋಝನ್ ಬಟಾಣೀಸು ಅಂದರೆ ಈಗ ಸೀಸನ್ ಇದೆ ಅಲ್ವಾ, ನಾವು ಒಂದು ಐದು ಕೆ ಜಿ ಅಷ್ಟು ತಂದು ಅದನ್ನು ಎಳೆದು ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಇದು ನಮಗೊಂದು ಐದಾರು ತಿಂಗಳವರೆಗೂ ಬರುತ್ತೆ. ಈಗ ಒಂದು ಗ್ಯಾಸ್ನ ಆನ್ ಮಾಡಿಕೊಂಡು ಕುಕ್ಕರ್ನ ಇಟ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ, ಅಂದರೆ ಒಬ್ಬೊಬ್ಬರು ಕಡಿಮೆ ಯೂಸ್ ಮಾಡ್ತಾರೆ, ಒಬ್ಬೊಬ್ಬರು ಜಾಸ್ತಿ ಯೂಸ್ ಮಾಡ್ಕೋತಾರೆ. ನಾವು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ಎಲ್ಲ ಸ್ಪೈಸಸ್ಸು, ಓಲ್ ಸ್ಪೈಸಸ್ನ ಹಾಕ್ಕೊಳ್ಳೋಣ. ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಚಕ್ಕೆ, ಇದು ಪಲಾವ್ ಎಲೆ ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಕರಿ ಲೀವ್ಸ್. ಕರಿ ಅಂದರೆ ಕರಿಬೇವು ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ನಂತರ ಸಣ್ಣ ಅಂದರೆ ಕಡ್ ಕಡ್ಡಿ ಕಡ್ಡಿಯಾಗಿ ಅಂದರೆ ಉದ್ದಕ್ಕೆ ಹೆಚ್ಚಿರೋ ಅಂಥ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ನಾವು ಯಾ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಿ ಕುಟಾಣಿಲಿ ಅದನ್ನು ಸಹ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ, ನಿಮಗೆ ಸ್ಪೈಸಸ್ ಕಡಿಮೆ ಬೇಕು ಅಂದರೆ ಅದನ್ನು ಸ್ವಲ್ಪನೇ ಹಾಕ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು ಕಮೆಂಟ್ಸ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ನೋಡಿ, ಇದಕ್ಕೆ ನ್ಯಾಚುರಲ್ ಆಗಿ ಗ್ರೀನ್ ಕಲರು ಬರುತ್ತೆ ಪಲಾವು, ತುಂಬಾ ಟೇಸ್ಟ್ ಇರುತ್ತೆ. ನಮ್ಮನೇಲಿ ಇವಾಗ ಇದೇ ಒಂದು ಟ್ರೆಂಡಿ ಆಗಿಬಿಟ್ಟಿದೆ.
ನಾಟಿ ಪಲಾವ್ ಅಂತ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣಸಿನಕಾಯಿ ಸ್ಮ್ಯಾಶ್ ಮಾಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಸೊ ಬನ್ನಿ, ಇವಾಗ ಹಸಿ ವಾಸನೆ ಹೋಗೋ ಥರ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊನ ಹಾಕ್ಕೊಳ್ಳೋಣ. ಟೊಮೊಟೊನೂ ಸಹ ಚೆನ್ನಾಗಿ ಬೆಂದ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಫ್ರೋಝನ್ ಬಟಾಣಿನ ಹಾಕ್ಕೊಳ್ಳೋಣ. ಸೊ ಬಟಾಣಿ ಹಾಕೋದ್ರಿಂದನೂ ತುಂಬ ಟೇಸ್ಟಿಯಾಗಿರುತ್ತೆ. ಬ ಆಮೇಲೆ ಸ್ವಲ್ಪ ಅರ್ಧ ನಿಂಬೆಹಣ್ಣ ಹಿಂಡ್ಕೊಳ್ಳೋಣ. ಈ ನೀವು ಟೊಮೊಟೊ ಎಷ್ಟೇ ಹಾಕಿದರೂ ಹಾಫ್ ನಿಂಬೆಹಣ್ಣು ಹಾಕಿದಾಗ ಆ ಟೇಸ್ಟೇ ಬೇರೆ ಥರ ಇರುತ್ತೆ. ಸೊ ಅದನ್ನಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆನಂತರ ಎಮ್ ಟಿ ಆರ್ದು ಮಸಾಲ ಇತ್ತಲ್ಲ, ಅದು ಗರಂ ಮಸಾಲ ಮತ್ತು ಪಲಾವ್ ಪೌಡರು ಅಂತಲೇ ಸಿಗುತ್ತೆ ಎಮ್ ಟಿ ಆರ್ದು, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹಸಿ ವಾಸನೆ ಹೋಗಲಿ, ಅದೆಲ್ಲ ಎಣ್ಣೆಯಲ್ಲಿ ಬೆಂದ್ಕೊಳ್ಳೋ ಥರ. ನೆಕ್ಸ್ಟ್ ನಾವೀಗ ಅದಕ್ಕೆ ಈಗ ಅಕ್ಕಿ ಎಷ್ಟು ತೊಗೊಂಡಿರ್ತೀವಿ ಅದಕ್ಕೆ ಡಬಲ್ಲು ನೀರು ಹಾಕೋಬೇಕು. ಈಗ ನಾನು ಎರಡು ಪಾವು ಅಕ್ಕಿ ತೊಗೊಂಡಿದ್ರೆ ನಾಲ್ಕು ಪಾವು ನೀರನ್ನ ಹಾಕ್ಕೊಂಡಿದ್ದೀನಿ. ನಾಲ್ಕು ಲೋಟ ನೀರು, ಎರಡು ಲೋಟ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರ್ಸ್ಕೋಬೇಕು. ಕುದಿ ಬಂದಾಗ ಏನಾಗುತ್ತೆ ಅಂತೇಳಿದ್ರೆ, ನಮ್ಮದು ಸ್ಟೀಲ್ ಕುಕ್ಕರ್ ಆಗಿರೋದ್ರಿಂದ ಇದಾಗುತ್ತೆ, ಅಂಡು ಹಿಡಿಯುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಚೆನ್ನಾಗಿ ಕುದಿಸ್ಕೊಂಡು ಆನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀವಿ. ಇದರಿಂದ ನಮಗೆ ನೀಟಾಗಿ ಫ್ಲೇವರ್ ರೈಸ್ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದೀಲಿ. ಆನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಜಿಲ್ ಹಾಕ್ಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರೋ ಅಂಥ ಪಲಾವು ರೆಡಿಯಾಗಿರುತ್ತೆ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನೋಡಿ, ಇವಾಗ ಎಷ್ಟು ಕುದೀತಾ ಇದೆ. ಈ ಥರ ಈ ಸ್ಟೇಜಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಆಲ್ರೆಡಿ ಹಾಕಿದ್ದೀವಿ. ಉಪ್ಪು ನಿಮ್ಗೆ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಸೊ ನೀವೆಲ್ಲ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ತಿಳಿಸಿ ಹೇಗಿತ್ತು ಪಲಾವ್ ಅಂತ. ಸೊ ಇವಾಗ ಬನ್ನಿ, ಪಲಾವ್ ಆಗಿದೆ, ಯಾವ ಥರ ಇದೆ ಅಂತ ನೋಡಿ. ತುಂಬಾ ಟೇಸ್ಟಿಯಾಗಿತ್ತು, ಎಷ್ಟು ಚೆನ್ನಾಗಿತ್ತು ಅಂತೇಳಿದ್ರೆ ಇದಕ್ಕೆ ಮೊಸರು ಬಜ್ಜಿ ಮಾಡಿಕೊಂಡು ಪಲಾವ್ ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ನಾಟಿ ಸ್ಟೈಲಲ್ಲಿ ನಾವು ಗ್ರೈಂಡ್ ಮಾಡಿಲ್ಲ, ಕುಟಾಣಿಲಿ ಕುಟ್ಕೊಂಡು ಮಾಡಿರೋದಲ್ವ, ತುಂಬಾ ಚೆನ್ನಾಗಿರುತ್ತೆ. ಸೊ thanks for watching. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.